ಎಸ್ಐಒ ತುಮಕೂರು ಘಟಕದ ವತಿಯಿಂದ ತುಮಕೂರು ನಗರದಲ್ಲಿ ಒಂದು ಎಜುಕೇಶನ್ ಅವಾರ್ಡ್ಸ್ ಅಂತ ಒಂದು ಕಾರ್ಯಕ್ರಮ ಮಾಡಿದೆ. ಇದು ಕಳೆದ 19, ಇದು 19ನೇ ವರ್ಷ ಈ ಕಾರ್ಯಕ್ರಮ ನಡೀತಾ ಇದೆ. ಕಳೆದ 18 ವರ್ಷಗಳಿಂದ ಈ ಕಾರ್ಯಕ್ರಮ ಪ್ರತಿ ವರ್ಷ ನಡೀತಾ ಇದೆ. ಈ ಕಾರ್ಯಕ್ರಮದ ಉದ್ದೇಶ ಯಾರು ಎಸ್‌ಎಸ್‌ಎಲ್‌ಸಿ ಮತ್ತು ಪಿಯುಸಿಯಲ್ಲಿ ಉತ್ತಮ ಅಂಕ ಗಳಿಸಿದ್ದಾರೆ ಅವರಿಗೆ ಸನ್ಮಾನಿಸಬೇಕು, ಅವರಿಗೆ ಪ್ರೋತ್ಸಾಹ ಕೊಡಬೇಕು ಮತ್ತು ಉಳಿದ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಪ್ರೋತ್ಸಾಹ ಕೊಡಬೇಕು ಅಂತ ಈ ಕಾರ್ಯಕ್ರಮದ ಉದ್ದೇಶ. ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ವಿಷಯಗಳು, 150ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ಮತ್ತು ಪ್ರಥಮ ಬಂದ ಮತ್ತು ದ್ವಿತೀಯ, ತೃತೀಯ ಬಂದ ವಿದ್ಯಾರ್ಥಿಗಳಿಗೆ ಮತ್ತು 80ಕ್ಕಿಂತ ಹೆಚ್ಚು ಅಂಕ ಗಳಿಸಿದ ಎಸ್‌ಎಸ್‌ಎಲ್‌ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಈ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು. ಮತ್ತು ಅದರ ಜೊತೆ ಜೊತೆಗೆ ವಿದ್ಯೆಯ ಜೊತೆ ಜೊತೆಗೆ ಜೀವನದಲ್ಲಿ ಹೇಗೆ ನೈತಿಕ ಮೌಲ್ಯಗಳನ್ನು ನಾವು ಕಾಪಾಡಿಕೊಳ್ಳಬೇಕು, ನೈತಿಕ ಮೌಲ್ಯಗಳ ಹೇಗೆ ನಾವು ಬದ್ಧವಾಗಬೇಕು ಮತ್ತು ಸಮಾಜದಲ್ಲೇ ನಡೆಯುವ ಒಳಿತು ಮತ್ತು ಕೆಡುಕುಗಳ ಬಗ್ಗೆ ನಮಗೆ ಜ್ಞಾನ ಇರಬೇಕು ಮತ್ತು ಒಳಿತನ್ನು ಪ್ರೋತ್ಸಾಹಿಸುವ ಒಂದು ಮನೋಭಾವ ಮತ್ತು ಅದಕ್ಕಾಗಿ ನಾವು ಕೂಡ ಪ್ರಯತ್ನಿಸಬೇಕು ಅಂತ ಬಹಳ ವಿಷಯಗಳು ಇಲ್ಲಿ ಚರ್ಚೆಯಾಗಿವೆ. ಬಹಳಷ್ಟು ಅತಿಥಿಗಳು ಕೂಡ ಮಾತನಾಡುತ್ತಾ ವಿದ್ಯಾರ್ಥಿಗಳ ಪ್ರಥಮ ಟಾಪರ್ಸ್ ವಿದ್ಯಾರ್ಥಿಗಳ ಕೂಡ ಅಭಿಪ್ರಾಯವನ್ನು ಕೂಡ ಇಲ್ಲಿ ಸಂಗ್ರಹಿಸಲಾಯಿತು.
ಕಳೆದ ವರ್ಷ ಎಷ್ಟು ಜನ ವಿದ್ಯಾರ್ಥಿಗಳು?
ಕಳೆದ ವರ್ಷವೂ ಕೂಡ 150ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇದ್ದರು. ಈಗ ಟಾಪರ್ಸ್ ವಿದ್ಯಾರ್ಥಿಗಳು ಮಾತ್ರ 150 ಇದ್ದಾರೆ. ಅದಕ್ಕಿಂತ ಹೆಚ್ಚು ಆಡಿಯನ್ಸ್ ಕೂಡ ಒಂದು 200ಕ್ಕಿಂತ ಹೆಚ್ಚು ಜನರು ಟೋಟಲ್ ಆಗಿದ್ದಾರೆ. ಇದರಲ್ಲಿ ತಂದೆ ತಾಯಿಗಳಿದ್ದಾರೆ, ಮಕ್ಕಳು ಇದ್ದಾರೆ ಮತ್ತು ಇನ್ನು 9 ಮತ್ತು 10ನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳು ಕೂಡ ಈ ಕಾರ್ಯಕ್ರಮದ ಭಾಗಿಯಾಗಿದ್ದಾರೆ. ಮತ್ತು ಎಸ್ಐ ಒಂದು ಒಳ್ಳೆಯ, ಇಡೀ ರಾಜ್ಯಾದ್ಯಂತ ಕೂಡ ಇಂಥ ಕಾರ್ಯಕ್ರಮಗಳು ಎಸ್ಐ ಆಯೋಜಿಸುತ್ತದೆ. ಇದರ ಉದ್ದೇಶ ಹೆಚ್ಚು ಹೆಚ್ಚು ನಮ್ಮ ವಿದ್ಯಾರ್ಥಿಗಳಲ್ಲಿ ಓದುವ ಮನೋಭಾವ ಬೆಳಿಬೇಕು ಮತ್ತು ಉತ್ತಮ ಅಂಕಗಳನ್ನು ಗಳಿಸುವ ಮತ್ತು ಕೇವಲ ಶೈಕ್ಷಣಿಕವಾಗಿ ಮಾತ್ರ ಅಲ್ಲ, ಸಾಮಾಜಿಕವಾಗಿಯೂ ಕೂಡ ಉತ್ತಮ ಜೀವನ ಸಾಗಿಸಬೇಕು ಎಂಬ ಒಂದು ಓರಿಯಂಟೇಷನ್ ಕೊಡ್ಲಿಕ್ಕೆ ಇಂತಹ ಒಂದು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ. ಒಂದು ಉತ್ತಮ ಕಾರ್ಯಕ್ರಮ.
ಇದು ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಸಹ ಇದನ್ನ
ಹಾ, ಪ್ರತಿ ಎಲ್ಲೆಲ್ಲಿಯೂ ಕೂಡ ಎಸ್ಐಒ ಇದೆ. ಅಲ್ಲಿ ಪ್ರತಿ ಜಿಲ್ಲೆಯೂ ಕೂಡ ನಡೀತೇವೆ. ಆದ್ರೆ ಅದರ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಸ್ವಲ್ಪ ಕಡಿಮೆ ನಡೀತವೆ ಮತ್ತು ಯೂನಿಟ್ ಲೆವೆಲ್ ಘಟಕ ರೀತಿಯಲ್ಲಿ ಕೂಡ ನಡೀತವೆ. ಆದ್ರೆ ರಾಜ್ಯಾದ್ಯಂತ ಇಂಥ ಕಾರ್ಯಕ್ರಮಗಳು ಎಸ್ಐ ಹಮ್ಮಿಕೊಳ್ಳುತ್ತದೆ.